Three, two, one, action.
ಎಲ್ಲರಿಗೂ ನಮಸ್ಕಾರ. ಕಳೆದ ಆರು ವರ್ಷಗಳಿಂದ ನಮ್ಮ ಪಯಣದಲ್ಲಿ ನಾವು ಇಟ್ಟ ಹೆಜ್ಜೆಗಳು ಹಲವು. ಕೆಲವು ಮುಳ್ಳಿನ ದಾರಿಯಾಗಿದ್ದರೆ, ಇನ್ನು ಕೆಲವು ದಾರಿ ಇಲ್ಲದೆ ಕೊನೆಯಾಗುತ್ತಿತ್ತು.
ಆದರೆ ನಾವು ಇಡುವ ಪ್ರಯತ್ನದ ಹೆಜ್ಜೆ ನಿಲ್ಲಲಿಲ್ಲ. ಗುರು ಇಲ್ಲದೆ ಗುರಿಯೆಡೆಗೆ ನಾವಿಟ್ಟ ಈ ಹೆಜ್ಜೆ, ಎಡವಿ ಬಿದ್ದು ಎದ್ದು ಹೋಗುತ್ತಿದ್ದ ನಮ್ಮ ಈ ಹಾದಿಯಲ್ಲಿ ಇಟ್ಟ ಮೊದಲ ಹೆಜ್ಜೆಯಿಂದಲೇ ಏನೂ ಅಪೇಕ್ಷೆ ಇಲ್ಲದೆ ಪ್ರೋತ್ಸಾಹಿಸಿದ ನಿಮಗೆಲ್ಲರಿಗೂ ನಾವು ಚಿರಋಣಿಗಳು.
ಆದರೆ ನಮ್ಮ ಗುರಿಯೆಡೆಗೆ ಇಡುವ ಹೆಜ್ಜೆ ಇಲ್ಲಿಗೆ ನಿಲ್ಲದು. ಇನ್ನು ಮುಂದೆ ನಾವು ಇಡುವ ಹೆಜ್ಜೆ ಅಳಿಸಿದರೂ ಅಳಿಯದಂಥ ಗುರುತಿರುವ ಹೆಜ್ಜೆ. ನಮ್ಮ ಈ ಹೊಸ ಆರಂಭಕ್ಕೆ ನಿಮ್ಮೆಲ್ಲರ ಬೆಂಬಲವಿರಲಿ.
ಪದನಿ.
Padani.